ಅವರೆಕಾಳು ಇದಕ್ಕೆ ಬೇಳೆ ಸಾರು ಮಾಡೋದು. ಅವರೆಕಾಳನ್ನ ಸುಳಿದು, ಅವರೆಕಾಯಿನ ಸುಳಿದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಬಿಟ್ಟು ಒಂದು ಇದಕ್ಕೆ ಇರೋದು ಕಾಳಿದು. ಈಗ ಇದು ಇಷ್ಟು ಅವರೆಕಾಳಿಗೆ ಸಾರಿಗೆ ಎಷ್ಟು ಸಾಮಾನು ಬೇಕು ಅಂತ ಅಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಧನಿಯಾ, ಇದು ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ, ಇದು ಹಣ್ಣು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನಲ್ಲಿ ಹಣ್ಣಾಗಿರೋದು ಇದು. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕಡಲೆ ಬೀಜ, ಇದು ಅಕ್ಕಿ, ಇದು ಜೀರಿಗೆ, ಇದು ಬೆಳ್ಳುಳ್ಳಿ. ಇಷ್ಟು ಸಾಮಾನು ತೊಗೊಂಡಿದ್ದೀನಿ. ತೆಂಗಿನಕಾಯಿ ತೊಗೋಬೇಕು, ಆಮೇಲೆ ತೋರಿಸ್ತೀನಿ ನಿಮ್ಗೆ ಅದನ್ನು. ಈ ರಾಗಿ ಹಿಟ್ಟನ್ನ ಕಡಲೆ ಇದಕ್ಕೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಡಗಬೇಕು. ಇದು ಹಸ್ಕಿರುತ್ತೆ, ಹಸ್ಕು ಹೋಗ್ಬೇಕು ಅದಕ್ಕೆ ನಿಮಗೆ. ಆಮೇಲೆ ಇದಕ್ಕೆ ಬಿಸಿನೀರು ಹಾಕ್ಬಿಟ್ಟು, ಉಗುರು ಬೆಚ್ಚಗಿರೋ ಬಿಸಿನೀರು ಹಾಕಬೇಕು, ಜಾಸ್ತಿ ಬಿಸಿ ಇರೋದೆಲ್ಲ ಹಾಕ್ಬಾರ್ದು. ಇದೊಂದು ಅರ್ಧ ಗಂಟೆ ನೆನೆಸ್ಬೇಕು. ಇದನ್ನು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಉಗುರು ಬೆಚ್ಚಗಿರೋದು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಒಗ್ಗರಣೆಗೆ ಹಾಕೋಣದು ಇದನ್ನ. ಇವಾಗ ನಾನು ಎಷ್ಟು ಸಾಮಾನು ಬಳಸ್ತೀನೋ ಅಷ್ಟು ಸಾಮಾನು ನಿಮಗೆ ತೋರಿಸಿದ್ದೀನಿ. ಇಷ್ಟು ಕಾಳಿಗೆ ಮಾತ್ರ ಇದು. ಶುಂಠಿ ಒಂದು 2 ಇಂಚು ಶುಂಠಿ, ಅರಿಶಿನ ಪುಡಿ ಒಂದು 2 ಸ್ಪೂನು ಅರಿಶಿನ ಪುಡಿ. ಅರಿಶಿನ ಪುಡಿ ಅರಿಶಿನ ಕೊಂಬು ಹಾಕಬೇಕು. ಅರಿಶಿನ ಕೊಂಬ ಚಚ್ಚಕ್ಕೆ ರುಬ್ಬಕ್ಕೆ ಎಲ್ಲ ಅನಾನುಕೂಲ ಆದ್ರೆ ಅರಿಶಿನ ಪುಡಿನೇ ಹಾಕ್ಕೋಬೋದು. ಇದು ಕರ್ಬೇವಿನ ಸೊಪ್ಪಿದು, ಇದು ಅರಿಶಿನ ಪುಡಿ, ಆಮೇಲೆ ಇದು ತೆಂಗಿನಕಾಯಿ ತುರಿ. ಧನಿಯಾ ತೋರಿಸಿದ್ನಲ್ಲ, ಅದರಲ್ಲಿ ಅರ್ಧ ಧನಿಯಾ ಹಸಿದು ಹಾಕ್ಕೋಬೇಕು, ಅರ್ಧ ಧನಿಯಾ ಹುರಿದಿದ್ದು ಹಾಕೋಬೇಕು. ಹುರ್ಕೋಬೇಕು. ಹುರಿಬೇಕಾದ್ರೆ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಜೋರು ಉರಿನಲ್ಲಿ ಹುರಿದ್ರೆ ಮೇಗಲ್ ಸಿಪ್ಪೆ ಕಪ್ಪಾಗೋಗುತ್ತೆ, ಒಳಗಡೆ ಮಧ್ಯದಲ್ಲಿ ಬೆಂದಿರಲ್ಲ, ಆವಾಗ ಟೇಸ್ಟ್ ಕಮ್ಮಿ ಆಗೋಗುತ್ತೆ. ಅದಕ್ಕೆ ನಿಧಾನವಾಗಿ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ರೆಡಿಯಾಗಿರೋ ಧನಿಯಾ ಈ ಕಲರ್ಗೆ ಹುರ್ಕೋಬೇಕು. ತುಂಬ ಕಪ್ಪಾಗಂಗೆ ಹುರ್ಕೋಬಾರ್ದು, ತುಂಬ ಕಮ್ಮಿನೂ ಹುರ್ಕೋಬಾರ್ದು. ನೋಡ್ರಿ, ಈ ಥರ ಇಷ್ಟಕ್ಕೆ ಹುರ್ಕೋಬೇಕು. ಈರುಳ್ಳಿ ಒಂದು ದಪ್ಪದು 2 ಈರುಳ್ಳಿ, ಅದರೊಳಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕರಿಯೋದಕ್ಕೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಜಜ್ಜಿರೋದು, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೋಬೇಕು. ಕಡಿಮೆ ಎಣ್ಣೆ ಹಾಕ್ಕೊಂಡ್ರೆ ಅದು ಸರೋಗಲ್ಲ, ಚೆನ್ನಾಗಿರಲ್ಲ. ಅಟ್ಲೀಸ್ಟ್ ಒಂದು 3 ಸ್ಪೂನ್ 4 ಸ್ಪೂನ್ ಆದರೂ ಎಣ್ಣೆ ಹಾಕ್ಕೋಬೇಕು. ಅರ್ಧ ಹಸಿ ಈರುಳ್ಳಿ, ಇನ್ನು ಅರ್ಧ ಹುರಿಯಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಅಕ್ಕಿ, ಹುರಿದಿರೋದು ಅಕ್ಕಿ. ಆಮೇಲೆ ಇದು ಕಡಲೆ ಬೀಜ, ಹುರಿದಿರೋದು ಕಡಲೆ ಬೀಜ. ಇದು ಅರ್ಶಿನದ ಪುಡಿ, ಅರ್ಶಿನ ಕೊಂಬಾದರೂ ಹಾಕ್ಕೋಬೋದು, ಮಿಕ್ಸಿನಲ್ಲಿ ಸಿಕ್ಕಾಕೊಳ್ಳುತ್ತೆ ಅನ್ನಂಗಿದ್ರೆ ಅರ್ಶಿನ ಪುಡಿ ಹಾಕ್ಕೋಬೋದು. ಅರ್ಧ ಧನಿಯಾ ಹಸಿ ಧನಿಯಾ, ಅರ್ಧ ಹುರಿದಿರೋ ಧನಿಯಾ, ಅರ್ಧ ಜೀರಿಗೆ ಹುರಿದಿರೋ ಅರ್ಧ ಜೀರಿಗೆ, ಇನ್ನು ಅರ್ಧ ಹಸಿ ಜೀರಿಗೆ. ಈರುಳ್ಳಿ ಹಸಿದು ಅರ್ಧ, ಹುರಿದಿರೋದು ಅರ್ಧ. ಈಗ ಇದು ಹುರಿದಿರೋದಾಗಿರೋದು ಇದು. ಈ ಅದಕ್ಕೆ ಹುರ್ಕೊಂಡ್ರೆ ಸಾಕು. ಆಮೇಲೆ ಹಣ್ಣು ಮೆಣಸಿನ್ಕಾಯಿ 2, ಹಸಿ ಮೆಣಸಿನ್ಕಾಯಿನಲ್ಲಿ ಹಣ್ಣಾಗಿರೋದು ಅದು. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ, ಇದು ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ ಬೇಕು. ಇದನ್ನು ಹುರ್ಕೊಳ್ಳೋದು ಚೆನ್ನಾಗಿ. ಇದು ಎಲ್ಲ ಹಸಸ್ಕೆಲ್ಲ ಹೋಗ್ಬೇಕು, ಮೆಣಸಿನ್ಕಾಯಿ ಎಲ್ಲ ಹಸಸ್ಗೆ ಹೋಗ್ಬೇಕು. ಆಮೇಲೆ ಈ ತೆಂಗಿನಕಾಯಿನೂ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ಇದನ್ನೇನು ಹುರಿಯೋದೇನು ಬೇಡ, ಹಾಗೆ ಮಿಕ್ಸ್ ಮಾಡ್ಕೊಂಡು ರುಬ್ಬೋದು. ಆಮೇಲೆ ಇದ್ರ ಜೊತೆಗೆ ಒಂದೆರಡು ಸ್ಪೂನ್ ಗಸಗಸೆ. ಇದು ಹುರಿದು ರೆಡಿಯಾಗಿರೋದು. ಇದು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೋಣ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಬಿಸಿಗೆ ಸ್ವಲ್ಪ ಬಿಸಿ ಆಗುತ್ತಷ್ಟೇ. ಆಮೇಲೆ ಇದು ಕಡಲೆ ಬೀಜ, ಇದು ಅಕ್ಕಿ ಎರಡು ಯಾಕಪ್ಪ ಹಾಕ್ತಾರೆ ಅಂದರೆ, ಇವು ಸಾರು ನೀರು ನೀರಾಗೋಗುತ್ತೆ. ಇವೆರಡು ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ರೆ ಸ್ವಲ್ಪ ತಿಕ್ಕಾಗಿ ಸಾರು ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ, ನೀರು ನೀರು ಬಿಟ್ಕೊಳ್ಳೋದ್ರೆ ಸಾರು. ಇದು ಗಸಗಸೆ, ಇದು ಒಂದೆರಡು ಸ್ಪೂನು ರುಬ್ಬಕ್ಕೆ. ಅಂದರೆ ಇದೇ ಬೇರೆ ರುಬ್ಕೋಬೇಕು, ಇದನ್ನೇ ಬೇರೆ ರುಬ್ಕೋಬೇಕು. ಇದು ಫಸ್ಟು ಒಗ್ಗರಣೆ ಹಾಕಿದಾಗ ಇದು ಫಸ್ಟು ಹಾಕ್ಬೇಕು ಮಸಾಲೆನ ರುಬ್ಬಕ್ಕೆ. ಆಮೇಲೆ ಈ ಅದು ಸ್ವಲ್ಪ ಬೆಂದ ಮೇಲೆ ಈ ಮಸಾಲೆ ಹಾಕಬೇಕು ರುಬ್ಬಕ್ಕೆ. ಇದು ಹಸಿ ಧನಿಯಾ, ಹುರಿದಿರೋ ಧನಿಯಾ, ಜೀರಿಗೆ, ಹಸಿ ಜೀರಿಗೆ, ಇದು ಇಷ್ಟನ್ನು ಪುಡಿ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ರುಬ್ಕೋಬಾರ್ದು ಫಸ್ಟೇನೆ, ಫಸ್ಟು ನುಣ್ಣಗಾಗಬೇಕಿದು.
ಇದೆಲ್ಲ ತಟ್ಟೆಯಲ್ಲಿ ಇಟ್ಕೊಂಡಿರೋದನ್ನೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳೋದು. ಇವಾಗ ಹುರ್ಕೊಂಡಿರ್ತೀವಲ್ಲ ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಅದೆಲ್ಲನೂ ಇವಾಗ ಹಾಕ್ಕೊಂಡು ರುಬ್ಬೋದು. ಎಣ್ಣೆ ಒಂದು 7-8 ಸ್ಪೂನ್ ಎಣ್ಣೆ ಹಾಕ್ರಿ. ತುಪ್ಪ 1 ಸ್ಪೂನು 2 ಸ್ಪೂನ್ ತುಪ್ಪ ಹಾಕ್ರಿ. ಒಗ್ಗರಣೆಗೆ ಪಾತ್ರೆ ಇಟ್ಬಿಟ್ಟು ಪಾತ್ರೆ ಕಾದ್ಮೇಲೆ ಎಣ್ಣೆ ಇದು ಹಾಕಬೇಕು. ಆಮೇಲೆ ಅದು ಕಾದ್ಮೇಲೆ
ಕಾದ್ಮೇಲೆ.
ಸಾಸಿವೆ ಹಾಕಬೇಕು. ಒಗ್ಗರಣೆಗೆ 2 ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು, ಹೆಚ್ಚಿರೋ ಈರುಳ್ಳಿ. ಇದಕ್ಕೆ ಚಕ್ಕೆ ಮೊಗ್ಗು ಅವೆಲ್ಲ ಹಾಕೋಕ್ಕೆ ಚೆನ್ನಾಗಿರಲ್ಲ.
ಉಗುರು ಬೆಚ್ಚ ಇರೋ ನೀರು.
ಇದು ರಾಗಿ ಹಸಿ ಹಿಟ್ಟನ್ನ ಸ್ವಲ್ಪ ಇದೆಲ್ಲ ಕೈ ಆಡಿಸಿ ಒಂದು ಅರ್ಧ ಗಂಟೆ ಇಟ್ಟಿರೋದು. ಇದು ಉಗುರು ಬೆಚ್ಚಗೆ ಮಾಡಿರೋ ನೀರಿದು. ಇದಕ್ಕೆ ಹಾಕ್ಬಿಟ್ಟು ತೊಳ್ಕೊಬೇಕು. ಇದು ಉಗುರು ಬೆಚ್ಚಗಿರೋ ನೀರಿನಲ್ಲೇ ಕಾಳನ್ನ ಹಾಕ್ಬಿಟ್ಟು ತೊಳ್ಕೊಬೇಕು. ಇದು ಒಗ್ಗರಣೆ ಬೆಂದಿರೋದು. ಇದು ಒಗ್ಗರಣೆ ಬೆಂದಿರೋದಕ್ಕೆ ಇದನ್ನು ಹಾಕ್ಬೇಕು. ಇದು 10 ನಿಮಿಷ ಸಣ್ಣೂರಿನಲ್ಲಿ ಬೆಂದಿರೋದು ಇದು. ಇವಾಗ ಇದು ಧನಿಯಾ ಜೀರಿಗೆ ರುಬ್ಬಿರೋದು, ಹುರಿದಿರೋದು, ಹಸಿದು ಮಿಕ್ಸ್ ಮಾಡೋದು ರುಬ್ಕೊಂಡ್ವಲ್ಲ ಅದಿದು. ಇದು ಹಾಕಿ ಒಂದು 2 ನಿಮಿಷ ಇದು ಮಸಾಲೆನಲ್ಲಿ ಸ್ವಲ್ಪ ಹೊಂದ್ಕೋಬೇಕು ಕಾಳಿಗೆ. ಆಮೇಲೆ ಇನ್ನೊಂದು ರುಬ್ಕೊಂಡಿರೋದನ್ನ ಹಾಕೋಣ. ಇದು ಧನಿಯಾ ಜೀರಿಗೆ ಎಲ್ಲ ರುಬ್ಕೊಂಡು ಹುರಿದು ರುಬ್ಕೊಂಡಿರೋದು ನೋಡಿ, ಈ ಥರ ಕುದಿಬೇಕು. ಕುದ್ರೆ ಎಲ್ಲ ಕಾಳುಗಳಿಗೆಲ್ಲ ಸ್ಮೆಲ್ಲು ಟೇಸ್ಟು ಎಲ್ಲ ಅಂಟ್ಕೊಂಡಿರುತ್ತೆ ಅಂತ. ಇವಾಗ ಇದನ್ನು ರುಬ್ಬಿರೋದನ್ನ ಹಾಕೋಣ ಅದಕ್ಕೆ. ಇದು ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅದಕ್ಕೆ, ತಳ್ಳಗೆ ಬೇಕಾದ್ರೆ ತಳ್ಳಗೆ, ಗಟ್ಟಿ ಬೇಕು ಅಂದರೆ ಇಷ್ಟೇ ಸಾಕು, ಇಷ್ಟಕ್ಕೆ ಉಪ್ಪು ಹಾಕ್ಕೋಬೋದು. ಇಲ್ಲ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತೆಳು ಮಾಡ್ಕೊಂಡಂಗಿದ್ರೆ ಮಾಡ್ಕೋಬೋದು. ಇದಕ್ಕೆ ಬೇಳೆ ಸಾರು ರೆಡಿ ಆಯಿತು. ನೀರು ಎಷ್ಟು ಬೇಕೋ ಅಷ್ಟು ಬೆರೆಸ್ಕೊಂಡು ಇವಾಗ ಉಪ್ಪು ಹಾಕಬೇಕು. ಇದು ಕುದ್ದ ನಂತರ ರೆಡಿ ಆಯಿತು ಸಾರಷ್ಟೇ. ಊಟಕ್ಕೆ ತಿಂಡಿಗೆ ಬಡಿಸ್ಕೋಬೋದು. ಇದು ಚಪಾತಿಗೆ, ದೋಸೆಗೆ, ಪೂರಿಗೆ, ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ ಸಾರಿದು. ಇದಕ್ಕೆ ಬೇಳೆ ಸಾರು.
ಇದಕ್ಕೆ ಬೇಳೆ ಸಾರು ರೆಡಿ. ಇದು ಚಪಾತಿಗೆ, ದೋಸೆಗೆ, ರವೆ ಇದಕ್ಕೆ, ರೊಟ್ಟಿಗೆ, ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿ, ಮುದ್ದೆಗೆ, ರಾಗಿ ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ವಿಡಿಯೋ ವೀಕ್ಷಿಸಿದ ವೀಕ್ಷಕರಿಗೆಲ್ಲರಿಗೂ ವಂದನೆಗಳು. ಅದೇ ನಮ್ಮ ಮಾಡಿರೋದು ಅಡುಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ಹೇಳ್ರಿ. ಪಡ್ಡುನೂ ತೋರಿಸಿದ್ದೀನಿ, ಪಡ್ಡುನೂ ತಿಂದು ನೋಡಿರಿ, ಇದಕ್ಕೆ ಬೇಳೆನೂ ತಿಂದು ನೋಡಿರಿ, ಟೇಸ್ಟು ಹೇಳ್ರಿ.